ಗೋಲ್ಡ್ ಸುರೇಶ್ ಅವರು ಕೂಡ ಆಟವನ್ನ ಅರ್ಧಕ್ಕೆ ಮುಗಿಸಿ ಹೋಗ್ತಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ SKV media vision, ನಾನು ಸಾಯಿ ಶ್ರವಣ್. ಖಂಡಿತವಾಗ್ಲೂ ಎಲ್ಲೊಂದ್ ಕಡೆ ತುಂಬಾ ಬೇಜಾರಾಗುತ್ತೆ. ಗೋಲ್ಡ್ ಸುರೇಶ್ ಅವರು ಈ ವಾರ ಈ ತರ ಹೋಗುವಂತ ಪರಿಸ್ಥಿತಿ ಬರುತ್ತೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಯಾಕಂದ್ರೆ ಅವರ ಆಟ ಅಷ್ಟು ಅದ್ಭುತವಾಗಿತ್ತು. ಅವರಿಗೆ ಆದಂತ ಅವಮಾನಗಳು, ಅವರಿಗೆ ಆದಂತ ನೋವುಗಳು ಒಂದೆರಡಲ್ಲ. ಯಾಕೆಂದ್ರೆ ರಜತ್ ಅವರು ಬಂದ ಮೊದಲ ವಾರವೇ ಗೋಲ್ಡ್ ಸುರೇಶ್ ಅವ್ರ ಹತ್ರ ಜಗಳ ಮಾಡ್ಕೊಂತಾರೆ, ಅವರಿಗೆ ಅವಮಾನ ಮಾಡ್ತಾರೆ, ಅವರಿಗೆ ಕೆಲವೊಂದಿಷ್ಟು ಪದಗಳನ್ನ ಬಳಸ್ತಾರೆ. ತುಂಬಾ ನೋವಾಗ್ಬಿಡುತ್ತೆ ಗೋಲ್ಡ್ ಸುರೇಶ್ ಅವರಿಗೆ. ಆದ್ರಿಂದ ಆಚೆ ಬರೋಕೆ ಆಗಲ್ಲ ಅವರು. ಒಂದೆರಡು ವಾರ ಆಚೆ ಬರೋದೇ ಇಲ್ಲ, ಅದೇ ನೋವಿನಲ್ಲೇ ಇರ್ತಾರೆ. ಅವರು ಅಂದಿರುವಂತ ಮಾತುಗಳನ್ನ ತಲೆಯಲ್ಲಿ ಇಟ್ಕೊಂಡು ಅದೇ ಗುಂಗಲ್ಲೇ ಇರ್ತಾರೆ. ಅದರ ಜೊತೆಗೆ ಅವರಿಗೆ ಕಾಲಿಗೆ ಏಟಾಗುತ್ತೆ, ಕೈಗೆ ಏಟಾಗುತ್ತೆ, ಅವರ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ಇದರಿಂದ ಪ್ರತಿ ಸತಿ ಡ್ರಿಪ್ಗಳನ್ನ ಹಾಕ್ಸ್ಕೋಬೇಕಾಗುತ್ತೆ. ಆದ್ರೂ ಕೂಡ ಅವರ ಆಟವನ್ನ ಎಲ್ಲೂ ಬಿಟ್ಕೊಡಲ್ಲ, ತುಂಬಾ ಚೆನ್ನಾಗಿ ತುಂಬಾ ಅದ್ಭುತವಾಗಿ ಆಡ್ತಾ ಇರ್ತಾರೆ. ಆದ್ರೆ ಇದೇ ಕಳೆದ ವಾರ ಅವರಿಗೆ ಮತ್ತಷ್ಟು ಅವಮಾನವಾಗುತ್ತೆ. ಅಂದ್ರೆ ಇದೇ ರಜತ್ ಅವರು ಸುದೀಪ್ ಸರ್ ಮುಂದೆನೆ ಹೇಳ್ತಾರೆ, ಗೋಲ್ಡ್ ಸುರೇಶ್ ಅವರು ಎಲ್ಲೋ ಒಂದ್ ಕಡೆ ಆಟನೇ ಆಡ್ತಾ ಇಲ್ಲ, ಅವರು ಕೇವಲ ಬೆಡ್ಡಿಗೆ ಸೀಮಿತ ಆಗ್ಬಿಟ್ಟಿದ್ದಾರೆ, ಅವರು ಅಲ್ಲೇ ಸ್ಟಿಕ್ ಆಗ್ಬಿಟ್ಟಿದ್ದಾರೆ, ಅವರ ಪರ್ಫಾರ್ಮೆನ್ಸ್ ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲೂ ಕೂಡ ಫಿಸಿಕಲ್ ಟಾಸ್ಕ್ ಅಂತ ಬರೋದೇ ಇಲ್ಲ, ಹಾಗಾಗಿ ಅವ್ರನ್ನ ನಾಮಿನೇಟ್ ಮಾಡ್ತೀನಿ ಅನ್ನುವಂಥದ್ದನ್ನ ಕೂಡ. ಬಟ್ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗ್ತಾರೆ ಗೋಲ್ಡ್ ಸುರೇಶ್ ಅವರು. ಸರ್, ಇದೊಂದು ವಿಚಾರ ಇಟ್ಕೊಂಡು bigboss ಮನೇಲಿ ಇದ್ದಂತ ಎಲ್ಲರೂ ಕೂಡ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಸರ್, ನನಗೆ ಹುಷಾರಿಲ್ಲ ಅನ್ನುವಂಥದ್ದು ಬಿಟ್ರೆ ನಾನು ಯಾವ್ದ್ರಲ್ಲೂ ಕಮ್ಮಿ ಇಲ್ಲ ಸರ್, ನಾನು ಆಡ್ತೀನಿ ಸರ್, ಬಟ್ ಆದ್ರೆ ಹುಷಾರಿಲ್ಲ, ನೀನು ಪ್ರತಿ ಸತಿ ಹೋಗ್ತೀಯಾ, ಡ್ರಿಪ್ ಹಾಕ್ಸ್ಕೊಂತೀಯಾ ಅನ್ನುವಂಥದ್ದನ್ನ ಇಟ್ಕೊಂಡು ಅವಮಾನ ಮಾಡ್ತಾರೆ ಸರ್ ಅಂತ ತುಂಬಾ ಮುಗ್ಧವಾಗಿ ಹತ್ತು ಬಿಡ್ತಾರೆ ಅವತ್ತು. ಅವಾಗ ಸುದೀಪ್ ಸರ್ ಕೂಡ, ಬಿಡ್ರಿ ಯಾಕೆ ಹೇಳ್ತೀರಾ, ನಿಮ್ಗೇನು ಏಜ್ ಕಮ್ಮಿ ಆಗಿದ್ಯಾ, ಮಕ್ಕಳ ತರ ಯಾಕ್ರಿ ಹೇಳ್ತೀರಾ, ಧೈರ್ಯವಾಗಿರಿ, ಧೈರ್ಯವಾಗಿ ಎದುರಿಸ್ರಿ, ಯಾರೇ ನಿಮ್ಮನ್ನ ಕುಗ್ಸಕ್ ಬಂದ್ರು ಕೂಡ ಎದುರುಬೇಡಿ, ಯಾಕೆ ಕುಗ್ತೀರಾ, ನಿಮ್ಮ ಅಕ್ಕಪಕ್ಕ ಇರೋರು ಶತ್ರುಗಳು, ಅವ್ರು ಏನೇ ಮಾತಾಡಿದ್ರು ಅದಕ್ಕೆ ಕಿವಿ ಕೊಡದೆ ನೀವು ಗೆದ್ದು ತೋರಿಸ್ಬೇಕು ಅನ್ನುವಂಥದ್ದನ್ನ ಹೇಳಿ ಧೈರ್ಯ ತುಂಬ್ತಾರೆ ಸುದೀಪ್ ಸರ್. ಬಟ್ ಅದೇ ಧೈರ್ಯವೋ ಏನೋ ಗೊತ್ತಿಲ್ಲ, ಆದಂತ ಅವಮಾನಗಳನ್ನ, ಆಗಿರುವಂತ ನೋವುಗಳನ್ನ ಮೆಟ್ಟಿ ಇದೇ ವಾರ ಅವ್ರು ಆಡಿರುವಂತ ಆಟ ಇದೆಯಲ್ವಾ, ವಾಹ್, ಅದ್ಭುತವಾಗಿ ಆಡಿದ್ರು. ಅವರನ್ನ ತಗೋಬೇಕಾದ್ರೆ ಸಮೇತ ಅಲ್ಲಿ ಎರಡು ಗುಂಪುಗಳಾಗಿ ಆಯ್ಕೆಯಾಗಿರುತ್ತೆ. ಒಂದು ಗೌತಮಿ ಗುಂಪು, ಇನ್ನೊಂದು ಹನುಮಂತವರ ಗುಂಪು. ಇವರಿಬ್ರು ಒಂದು ಕಾರಣ ಕೊಟ್ಟು ಅವರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಯಾವ ಕಾರಣಕ್ಕಪ್ಪ ಅಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತ ಕಾರಣವನ್ನ ಹೇಳಿ ಅವರನ್ನ ಪಿಕ್ ಮಾಡ್ಕೊಳ್ತಾರೆ.
ಒಂಥರ ಅವಮಾನನೇ ಅಲ್ವಾ ಇದು? ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದ್ರೆ ಏನರ್ಥ? ಆದ್ರೆ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳದೆ ಅದ್ರ ಜೊತೆಗೆ ಅವರಿಗೆ ಆಗಿರುವಂತ ಏಟು, ಕಾಲ್ ಪ್ಯಾಚರ್ ಆಗೈತೆ, ಕೈಗೆ ಏಟಾಗೈತೆ, ಗ್ಲುಕೋಸ್ ಹಾಕ್ತಿದ್ದಾರೆ, ಇದನ್ನೆಲ್ಲ ಇದ್ಕೊಂಡು ಕೂಡ ಆ ಆಟದಲ್ಲಿ ಅವರು ಚೆನ್ನಾಗಿ ಆಡ್ತಾರೆ. ಅಲ್ಲಿ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಹನುಮಂತ್ ಅವ್ರು ಹೇಳ್ತಾರೆ, ಬಿಡ್ಮವ ಈ ವಾರ ಕ್ಯಾಪ್ಟನ್ ಮಾಡ್ತೀನಿ, ಕ್ಯಾಪ್ಟನ್ಗೆ ನಿಮ್ಮನ್ನ ಆಡೋ ತರ ಮಾಡ್ತೀನಿ ಅಂತ. ಆದ್ರೆ ಅವಾಗ ಹೇಳ್ತಾರೆ ಸುರೇಶ್ ಅವರು, ಇಲ್ಲ ಇಲ್ಲ, ನಾನು ಆ ರೀತಿಯಾಗಿ ಕ್ಯಾಪ್ಟನ್ ಆಗುವಂತ ಅವಶ್ಯಕತೆ ಇಲ್ಲ, ನನಗೆ ಟಾಸ್ಕ್ ಬಂದ್ರೆ ಖಂಡಿತವಾಗ್ಲೂ ಅದ್ರಲ್ಲಿ ಆಡಿ ಗೆದ್ದು ತೋರಿಸ್ಬೇಕು ಅನ್ನುವಂತ ಆಸೆ ಇದೆ, ಖಂಡಿತವಾಗ್ಲೂ ನಾನು ಟಾಸ್ಕ್ ಗೆದ್ದೇ ಕ್ಯಾಪ್ಟನ್ ಆಗ್ತೀನಿ ಅಂತ ಅನ್ನುವಂಥ ಮಾತು ಹೇಳ್ತಾರೆ. ನಿಜಕ್ಕೂ ಅದೊಂಥರ ಇನ್ಸ್ಪೈರ್ ಆಗ್ಬೋದು. ಬಟ್ ಅದನ್ನ ಬರೀ ಮಾತಿಗೆ ಸೀಮಿತವಾಗಿ ಮಾಡಲ್ಲ ಅವರು. ಟಾಸ್ಕ್ ಬಂದಾಗ ಅದ್ರಲ್ಲಿ ಆಡ್ತಾರೆ, ಎಲ್ಲರನ್ನ ಸೋಲಿಸ್ತಾ ಸೋಲಿಸ್ತಾ ಅವರು ಕ್ಯಾಪ್ಟನ್ ಟಾಸ್ಕ್ ಅನ್ನ ಗೆದ್ದು ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಯಾರು ಅವಮಾನ ಮಾಡಿದ್ರೋ, ಯಾರು ನಿನಗೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂಥ ಪಟ್ಟ ಕೊಟ್ಟಿದ್ರು, ಯಾರು ಇವರು ಬರೀ ಬೆಡ್ಡಿಗೆ ಸೀಮಿತ ಆಗಿದ್ದಾರೆ ಅನ್ನುವಂಥ ಪಟ್ಟ ಕೊಟ್ಟಿದ್ರು, ಅಷ್ಟು ಜನದ ಮಧ್ಯೆ ಗೆದ್ದು ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಬಟ್ ಇದನ್ನ bigboss ಮನೆಯಲ್ಲಿ ಇದ್ದಂತ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಅವ್ರು ಆಡಿದಂತ ಆಟ, ಅವರು ಕ್ಯಾಪ್ಟನ್ ಆಗಿರುವಂತ ರೀತಿ ನಿಜವಾಗ್ಲೂ ತುಂಬಾ ಜನಕ್ಕೆ ಇಷ್ಟ ಆಗ್ಬಿಡುತ್ತೆ. ಹಾಗಾಗಿ ಅವರಿಗೆ ಉತ್ತಮ ಅನ್ನುವಂಥ ಪಟ್ಟ ಕೂಡ ಸಿಗುತ್ತೆ. ಆದ್ರೆ ಇಷ್ಟು ಅದ್ಭುತವಾಗಿ ಆಡಿ ಇಷ್ಟು ಖುಷಿಯಾಗಿರುವಂತ ವಿಚಾರ, ಖುಷಿಯಾಗಿರುವಂತ ಟೈಮಲ್ಲಿ ಅವರಿಗೆ ಈಗ ಆಘಾತವಾಗಿರುವಂತ ಒಂದು ವಿಚಾರ ಬರುತ್ತೆ. ಈ ವಾರ bigboss ಮನೆಯಿಂದ ಆಟವನ್ನು ಅರ್ಧಕ್ಕೆ ಮುಗಿಸಿ ಹೋಗ್ಬೇಕು ಅನ್ನುವಂತ ಒಂದು ಕರೆ ಬರುತ್ತೆ. ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ ಆ ಮಾತನ್ನ ಕೇಳಿದಾಗ. ಅದು ಆ ಜಾಗದಲ್ಲಿ ಇದ್ದಾಗ ಅಂತ ಮಾತು ಬಂದ್ರೆ ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಅದು ಕೂಡ ಅವರ ಮನೆಯಲ್ಲಿ ಸಮಸ್ಯೆ ಆಗಿದೆ ಅನ್ನುವಂಥ ಮಾತನ್ನ ಇಲ್ಲಿ bigboss ಹೇಳ್ತಾರೆ. ಈ ಕೂಡಲೇ ನೀನು bigboss ಮನೆಯಿಂದ ಆಚೆ ಬರ್ಬೇಕು, ನಿನಗೆ bigboss ಮನೆಯಲ್ಲಿ ಇರೋದಕ್ಕಿಂತ ಈಗ ನೀವು ನಿಮ್ಮ ಮನೆಯಲ್ಲಿ ಇರುವುದು ತುಂಬಾ ಮುಖ್ಯ, ಎಮರ್ಜೆನ್ಸಿ ಇದೆ, ಹಾಗಾಗಿ ನೀವು ಈಗಲೇ bigboss ಮನೆಯಿಂದ ಆಚೆ ಹೋಗ್ಬೇಕು ಅಂತ ಹೇಳ್ತಾರೆ. bigboss ಮನೆಯಿಂದ ಬೇಗ ಆಚೆಗೆ ಬರ್ಬೇಕು ಅಂತ ಹೇಳ್ತಾರೆ. ಸೊ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ ಆ ಎಪಿಸೋಡ್ನ ನೋಡ್ಬೇಕಾದ್ರೆ, ಆ ಪ್ರೋಮೋನ ನೋಡ್ಬೇಕಾದ್ರೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಪ್ರತಿಯೊಬ್ರು ನೋವು ಪಡ್ತಾರೆ, ಪ್ರತಿಯೊಬ್ರು ಇಲ್ಲಿ ಕಣ್ಣೀರಾಗ್ತಾರೆ ಸುರೇಶ್ ಅವರು ಹೊರಗೆ ಹೋಗೋದನ್ನ ನೋಡಕ್ಕಾಗ್ದೆ. ಬಟ್ ಇಲ್ಲಿ ಸುರೇಶ್ ಅವರು ಆಚೆ ಹೋಗ್ತಾರ ಕಾರಣ ಏನಪ್ಪಾ ಅಂದ್ರೆ, ಸ್ನೇಹಿತರೆ, ಮೊದಲು ನ್ಯೂಸ್ ಸ್ಪ್ರೆಡ್ ಆಗಿದ್ದು ಏನಪ್ಪಾ ಅಂದ್ರೆ ಅವರ ತಂದೆ ನಿಧನರಾಗಿದ್ದಾರೆ, ಅದೇ ಕಾರಣಕ್ಕೋಸ್ಕರ ಗೋಲ್ಡ್ ಸುರೇಶ್ ಅವರು ಮನೆಯಿಂದ ಆಚೆ ಹೋಗ್ತಿದ್ದಾರೆ ಅಂತ. ಬಟ್ ಇದು ಯಾವುದೇ ತರ ಸತ್ಯ ಅಲ್ಲ, ಇದು ಕೇವಲ ಶುದ್ಧ ಸುಳ್ಳು ಅನ್ನುವಂಥದ್ದು ಗೊತ್ತಾಗ್ತಿದೆ. ಆದ್ರೆ ಮತ್ತೆ ಯಾಕೆ bigboss ಮನೆಯಿಂದ ಆಚೆ ಹೋಗ್ತಿದ್ದಾರೆ ಅಂದ್ರೆ ಅವರ ವೈಯಕ್ತಿಕ ಪ್ರಾಬ್ಲಮ್, ಅಂದ್ರೆ ಮನೆ ಪ್ರಾಬ್ಲಮ್ ಇಂದ ಅವರು ಹೊರಗೆ ಹೋಗ್ತಿದ್ದಾರೆ.
ಫ್ಯಾಮಿಲಿ ಅವರು ಬಂದ್ಬಿಟ್ಟು bigboss team ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಿದೆ. ಹಾಗಾಗಿ ಸುರೇಶ್ ಅವರು ಹೊರಗೆ ಹೋಗ್ತಿದ್ದಾರೆ. ಬಟ್ ಇದೆಲ್ಲದಕ್ಕೂ ಕ್ಲಾರಿಫೈ ಸಿಗ್ಬೇಕು ಅಂದ್ರೆ ಸುರೇಶ್ ಅವರೇ ಇದ್ರ ಬಗ್ಗೆ ಕ್ಲಾರಿಫೈ ಕೊಡ್ಬೇಕಾಗುತ್ತೆ. ಬಟ್ ಅಲ್ಲಿವರೆಗೂ ನಾವು ನೀವು ಕಾಯಲೇಬೇಕಾಗುತ್ತೆ.
ಖಂಡಿತವಾಗ್ಲೂ ಇವತ್ತು.
ವಿನ್ನರ್ ಆಗಿ ಆಚೆ ಹೋಗ್ತಾ ಇದ್ದೀರಾ, ಬಟ್ ಕೈಯಲ್ಲಿ ಕಪ್ಪಿಲ್ಲ ಅನ್ನುವಂಥದ್ದು ಬಿಟ್ರೆ ಇಡೀ ಕರ್ನಾಟಕ ಜನತೆಯ ಅಭಿಮಾನವನ್ನ ತಗೊಂಡು ಹೋಗ್ತಾ ಇದ್ದೀರಾ, ಅದಂತೂ 100% ಸತ್ಯ. ಇನ್ನ ಶಿಶಿರ್ ಅವರು, ಸ್ನೇಹಿತರೆ, ಶಿಶಿರ್ ಅವರು ಕೂಡ ಈ ವಾರ ಎಲಿಮಿನೇಷನ್ ಆಗಿ ಆಚೆ ಹೋಗ್ತಿದ್ದಾರೆ. ನಿಜವಾಗ್ಲೂ ಇದೊಂಥರ ಶಾಕ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಧನರಾಜ್ ಹೋಗ್ತಾರೆ ಅನ್ಕೊಂಡಿದ್ರು, ಚೈತ್ರ ಹೋಗ್ತಾರೆ ಅನ್ಕೊಂಡಿದ್ರು, ಇಲ್ಲ ಮೋಕ್ಷಿತ್ ಹೋಗ್ತಾರೆ ಅನ್ಕೊಂಡಿದ್ರು. ಬಟ್ ಶಿಶಿರ್ ಹೋಗ್ತಿದ್ದಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಇದೊಂಥರ ಶಾಕ್ ಅನ್ಸುತ್ತೆ. ಈ ವಾರ ಇಬ್ರು ಹೋಗ್ತಿದ್ದಾರೆ. ಈ ಇಬ್ರು ಹೋಗ್ತಾ ಇರುವಂತದಕ್ಕೆ ನಿಜವಾಗ್ಲೂ ಬಿಗ್ ಬಾಸ್ನ ಅಭಿಮಾನಿಗಳಿಗೆ ಒಂಥರ ಶಾಕ್ ಅಂತಾನೆ ಹೇಳ್ಬೋದು. ಬರಸಿಡಿಲು ಬಡದಂತಾಗಿದೆ ಅಂತಾರಲ್ಲ, ಹಾಗಾಗಿದೆ. ಗೋಲ್ಡ್ ಸುರೇಶ್ ಅವರೇ, ನಿಮ್ಗೂ ಆಲ್ the best, ಹಾಗೂ ಶಿಶಿರ್ ಶಾಸ್ತ್ರಿ ಅವರೇ, ನಿಮ್ಗೂ ಕೂಡ ಆಲ್ the best ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ಇವತ್ತಿನ ವಿಶೇಷ. ಮತ್ತಷ್ಟು ಹೊಸ ವಿಚಾರದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ನಾನು ಸಾಯಿ ಶ್ರವಣ್, ನೀವು ನೋಡ್ತಿದ್ದೀರಾ SKV media vision.